ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯ ಹಿರಿಯ ಸಾಹಿತಿಗಳಾದಂತಹ ಗುರುಮೂರ್ತಿ ಪೆಂಡ್ಕೂರ್ ಅವರಿಗೆ ವಾಸವಿ ಎಕ್ಸಲೆನ್ಸ್ ಅವಾರ್ಡನ್ನು ಇಂದು ಕೊಡಲಾಯಿತು. ಹಿರಿಯ ಸಾಹಿತಿಗಳಾದಂತಹ ಗುರುಮೂರ್ತಿ ಪೆಂಡ್ಕೂರ್ ಅವರು ಸಾಹಿತ್ಯ ಲೋಕಕ್ಕೆ ನೀಡಿದ ಕೊಡುಗೆ ಅಪಾರವಾಗಿದೆ. ವಾಸವಿ ಎಕ್ಸಲೆನ್ಸ್ ಅವಾರ್ಡನ್ನು ಇಂದು ಅವರಿಗೆ ಪ್ರದಾನ ಮಾಡಲಾಯಿತು ಬೆಂಗಳೂರಿನಲ್ಲಿ. ವೀಕ್ಷಕರೇ, ನಾನು ನಿಮ್ಮನ್ನು ಈಗ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ ವೀಕ್ಷಕರೇ. ಈ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರು ಭಾಗವಹಿಸಿದ್ದರು. ಗಿರೀಶ್ ಪೆಂಡ್ಕೂರ್ ಅವರು ಕೂಡ ಭಾಗವಹಿಸಿದರು. ಈ ಒಂದು ಚಿತ್ರದಲ್ಲಿ ಅವರು ಕಾಣ್ತಾ ಇದ್ದಾರೆ ವೀಕ್ಷಕರೇ. ಇದು ಬೆಂಗಳೂರಿನಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದಲ್ಲಿ ಸಾಹಿತ್ಯ ಲೋಕಕ್ಕೆ ಅವರ ಕೊಡುಗೆಯನ್ನು ಗುರುತಿಸಿ ವಾಸವಿ ಎಕ್ಸಲೆನ್ಸನ್ನು ಅವಾರ್ಡನ್ನು ಇವತ್ತು ಅವರಿಗೆ ವಿತರಿಸಲಾಯಿತು. ಇದು ಬೆಂಗಳೂರಿನಲ್ಲಿ ನಡೆದಂಥ ಒಂದು ಕಾರ್ಯಕ್ರಮಕ್ಕೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ವೀಕ್ಷಕರೇ. ಸೊ ಈ ಒಂದು ಕಾರ್ಯಕ್ರಮ ವರ್ಣರಂಜಿತ ಕಾರ್ಯಕ್ರಮದಲ್ಲಿ ಅವರ ಕುಟುಂಬದವರು ಕೂಡ ಎಲ್ಲ ಭಾಗಿಯಾಗಿದ್ದರು ವೀಕ್ಷಕರೇ. ಬನ್ನಿ, ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡುವಂತಹ ಕ್ಷಣಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ. ಬನ್ನಿ ವೀಕ್ಷಕರೇ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಬರುತ್ತಿರುವ ದೃಶ್ಯಾವಳಿಗಳಲ್ಲಿ ಅವರಿಗೆ ಪ್ರಶಸ್ತಿಯನ್ನು ಪ್ರದಾನ ಮಾಡುವಂತಹ ಒಂದು ಚಿತ್ರಣ ನಮಗೆ ಕಾಣ್ತಾ ಇದೆ ವೀಕ್ಷಕರೇ. ಇದು ಬೆಂಗಳೂರಿನಲ್ಲಿ ಅವರಿಗೆ ಈ ದಿನ ಪ್ರಶಸ್ತಿಯನ್ನು ನೀಡಲಾಯಿತು ವೀಕ್ಷಕರೇ. ಹೆಚ್ಚಿನ ಕಾರ್ಯಕ್ರಮಗಳಿಗಾಗಿ ನಿಮ್ಮ ಮನ್ವಂತರ ಟಿವಿಯನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಮನವಿ ಮಾಡ್ತೀವಿ. ನಮಸ್ಕಾರ ವೀಕ್ಷಕರೇ.